ಗೆಳೆಯರೇ, ಅಡುಗೆ ಮನೆಗಳಲ್ಲಿ ಗ್ಯಾಸ್ ಸ್ಟವ್ನ ಹಚ್ಚೋದಕ್ಕೆ ಈ ಒಂದು ಲೈಟರ್ನ ಉಪಯೋಗ ಮಾಡ್ತೀವಿ. ಅಂದರೆ ಲೈಟರ್ನ ಮೇಲ್ಭಾಗದಲ್ಲಿ ಪ್ರೆಸ್ ಮಾಡಿದರೆ ಒಂದು ಚಟ್ ಅಂತ ಶಬ್ದ ಬರುತ್ತೆ ಮತ್ತು ಇದರ ಜೊತೆ ಸ್ಪಾರ್ಕ್ ಕೂಡ ಬರುತ್ತೆ. ಈ ಸ್ಪಾರ್ಕ್ ಬರುವುದರಿಂದಲೇ ಗ್ಯಾಸ್ ಸ್ಟವ್ ಹೊತ್ತಿ ಉರಿಯುತ್ತದೆ. ಹಾಗಾದರೆ ಈ ಶಬ್ದ ನಮಗೆ ಏನಕ್ಕೆ ಬರುತ್ತೆ ಮತ್ತು ಈ ಸ್ಪಾರ್ಕ್ ಹೇಗೆ ಬರುತ್ತೆ ಅನ್ನೋದನ್ನು ಈ ವಿಡಿಯೋನಲ್ಲಿ ನೋಡೋಣ. ಹಾಗಾದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಲೈಟರ್ನಲ್ಲಿ ಎರಡು ಭಾಗಗಳಾಗಿ ನಾವು ನೋಡೋಣ. ಮೊದಲನೆಯದು ಹ್ಯಾಮರ್ ಅಸೆಂಬ್ಲಿ, ಎರಡನೆಯದಾಗಿ piezoelectric ಕ್ರಿಸ್ಟಲ್ ಅಸೆಂಬ್ಲಿ. ಈಗ ಮೊದಲು ಹ್ಯಾಮರ್ ಅಸೆಂಬ್ಲಿ ಬಗ್ಗೆ ನೋಡೋಣ. ಇದನ್ನು ಪುಷ್ ಬಟನ್ ಅಂತ ಹೇಳ್ತಾರೆ. ಈ ಪುಷ್ ಬಟನ್ನ ಪ್ರೆಸ್ ಮಾಡಿದಾಗ ಈ ಹ್ಯಾಮರ್ ಅಸೆಂಬ್ಲಿ ಕೂಡ ಮೂವ್ ಆಗುತ್ತೆ. ಇದನ್ನು ಔಟರ್ ಸ್ಪ್ರಿಂಗ್ ಅಂತ ಹೇಳ್ತಾರೆ. ಈ ಒಂದು ಸ್ಪ್ರಿಂಗ್ ಹ್ಯಾಮರ್ ಅಸೆಂಬ್ಲಿಗೆ ಕನೆಕ್ಟ್ ಆಗಿರುತ್ತೆ. ಅಂದರೆ ನಾವು ಯಾವಾಗ ಪುಷ್ ಬಟನ್ನ ಪ್ರೆಸ್ ಮಾಡ್ತೀವೋ ಇದರ ಕೆಲಸ ಮುಗಿದ ಮೇಲೆ ಪುನಃ ಮೊದಲ ಸ್ಥಿತಿಗೆ ಹೋಗಲು ಈ ಸ್ಪ್ರಿಂಗ್ ಸಹಾಯ ಮಾಡುತ್ತದೆ. ಇದನ್ನು ಕೇಸಿಂಗ್ ಅಂತ ಹೇಳ್ತಾರೆ. ಇದು ನೋಡೋದಕ್ಕೆ ದುರ್ಬೀನ್ ಥರ ಇರುತ್ತೆ. ಮತ್ತು ಇದರ ಒಳಗೆ ಹ್ಯಾಮರ್ ಹಾಗೆ ಮತ್ತೊಂದು ಸ್ಪ್ರಿಂಗ್ ಇರುತ್ತೆ. ಮತ್ತು ಈ ಹ್ಯಾಮರ್ ಕೇಸಿಂಗ್ನ ಒಳಗೆ ನೇರವಾಗಿ ಇರುವುದಿಲ್ಲ, ಸ್ವಲ್ಪ ಬಾಗಿರುತ್ತೆ, ಸ್ವಲ್ಪ ಹ್ಯಾಂಗಲ್ ಆಗಿರುತ್ತೆ. ಮೇಲ್ಭಾಗದಲ್ಲಿ ಪ್ರೆಸ್ ಮಾಡಿದಾಗ ಹ್ಯಾಮರ್ ಕೆಳಗೆ ಬಂದು ಈ ಕೇಸಿಂಗ್ನ ಒಳಗೆ ಈ ಒಂದು ಜಾಗದಲ್ಲಿ ತಡೆದು ನಿಲ್ಲುತ್ತದೆ. ಏಕೆಂದರೆ ಹ್ಯಾಮರ್ ನೇರವಾಗಿರುವುದಿಲ್ಲ, ಸ್ವಲ್ಪ ಬಾಗಿರುತ್ತದೆ. ನಾವು ಪೂರ್ತಿಯಾಗಿ ಪ್ರೆಸ್ ಮಾಡಿದಾಗ ಇನ್ನರ್ ಸ್ಪ್ರಿಂಗ್ನ ಒತ್ತಡ ಜಾಸ್ತಿ ಆಗುತ್ತದೆ. ಅದೇ ರೀತಿ ಈ ಒಂದು ಕೇಸಿಂಗ್ ಬಾಗಿರುವ ಹ್ಯಾಮರನ್ನು ನೇರವಾಗಿ ಮಾಡುತ್ತದೆ. ಆ ಒಂದು ಸಮಯದಲ್ಲಿ ಹ್ಯಾಮರ್ ಜೋರಾಗಿ ಈ ಒಂದು ಇಂಪ್ಯಾಕ್ಟ್ ರಾಡ್ಗೆ ಹೊಡೆಯುತ್ತದೆ. ಈ ಸಂದರ್ಭದಲ್ಲಿ ನಮಗೆ ಚಟ್ ಅಂತ ಶಬ್ದ ಕೇಳಿ ಬರುತ್ತದೆ ಮತ್ತು ಸ್ಪಾರ್ಕ್ ಕೂಡ ಬರುತ್ತದೆ. ಇದು ಹ್ಯಾಮರ್ ಅಸೆಂಬ್ಲಿಯ ಕೆಲಸವಾಗಿತ್ತು. ಹಾಗಾದರೆ ಸ್ಪಾರ್ಕ್ ಹೇಗೆ ಬರುತ್ತದೆ ಎಂದು ನೋಡೋಣ. ಇದನ್ನು ಪ್ಲಾಸ್ಟಿಕ್ ಕವರ್ ಅಂತ ಹೇಳ್ತಾರೆ. ಇದು ಇಂಪ್ಯಾಕ್ಟ್ ರಾಡ್, ಇದು piezoelectric ಕ್ರಿಸ್ಟಲ್ ಮತ್ತು ಇದನ್ನು ಇಗ್ನಿಷನ್ ರಾಡ್ ಅಂತ ಹೇಳ್ತಾರೆ. ಸ್ನೇಹಿತರೆ, ಈ piezoelectric ಕ್ರಿಸ್ಟಲ್ ಹೇಗೆ ವಿದ್ಯುತ್ ಉತ್ಪತ್ತಿ ಮಾಡುತ್ತೆ ಅನ್ನೋದನ್ನ ಒಂದು ಸಣ್ಣ ಪ್ರಯೋಗದ ಮೂಲಕ ನೋಡೋಣ. ಇದು piezoelectric ಕ್ರಿಸ್ಟಲ್. ಇದನ್ನು ಒಂದು ಸುತ್ತಿಗೆಯಿಂದ ಹೊಡೆದಾಗ ಸಣ್ಣದಾಗಿ ಅದರ ಆಕಾರ ಬದಲಾಗುತ್ತದೆ. ಈ ಒಂದು ಸಂದರ್ಭದಲ್ಲಿ ಅತಿ ಹೆಚ್ಚು ವಿದ್ಯುತ್ ಉತ್ಪತ್ತಿಯಾಗುತ್ತದೆ. ಅಂದರೆ ನಿಧಾನವಾಗಿ ಹೊಡೆದರೆ ಕಡಿಮೆ ವಿದ್ಯುತ್ ಉತ್ಪತ್ತಿಯಾಗುತ್ತದೆ, ಹಾಗೆ ಜೋರಾಗಿ ಹೊಡೆದರೆ ಜಾಸ್ತಿ ವಿದ್ಯುತ್ ಉತ್ಪತ್ತಿಯಾಗುತ್ತದೆ. ನಮಗೆ ಗ್ಯಾಸ್ ಹೊತ್ತಿ ಹುರಿಯೋದಕ್ಕೆ ಬೇಕಾಗಿರುವ ವಿದ್ಯುತ್ ಎರಡು ಸಾವಿರ ವೋಲ್ಟ್ನಿಂದ ನಾಲ್ಕು ಸಾವಿರ ವೋಲ್ಟ್ವರೆಗೂ ವಿದ್ಯುತ್ ಬೇಕಾಗುತ್ತದೆ.
ಈಗ ಲೈಟರ್ ಕಡೆ ಬರೋಣ. ಮೇಲ್ಭಾಗದಲ್ಲಿ ಪ್ರೆಸ್ ಮಾಡಿದಾಗ ಈ ಹ್ಯಾಮರ್ ಈ ಇಂಪ್ಯಾಕ್ಟ್ ರಾಡ್ಗೆ ಹೊಡೆಯುತ್ತದೆ. ಇದರ ಕೆಳಗೆ piezoelectric ಕ್ರಿಸ್ಟಲ್ ಇರುವುದರಿಂದ ಇದಕ್ಕೂ ಕೂಡ ಹೊಡೆತ ಬೀಳುತ್ತದೆ. ನಂತರ ಇದರಲ್ಲಿ ಉತ್ಪತ್ತಿಯಾದ ವಿದ್ಯುತ್ ಇಗ್ನಿಷನ್ ರಾಡ್ನ ಮೂಲಕ ಚಲಿಸಿ ಕೆಳಭಾಗದಲ್ಲಿ ಸ್ಪಾರ್ಕ್ ಬರಲು ಸಹಾಯವಾಗುತ್ತದೆ. ಈ ಒಂದು ಸ್ಪಾರ್ಕ್ನಿಂದ gas ಹೊತ್ತಿ ಉರಿಯುತ್ತದೆ. ಇದೆಲ್ಲ ಒಂದು ಸೆಕೆಂಡಿನ ಒಳಗೆ ನಡೆದು ಹೋಗುತ್ತದೆ. ಇದುವರೆಗೆ gas lighter ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನೋಡಿದ್ವಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ.